ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ ಮಾಡೋಕೆ ಹೊರಟಿರುವುದೇನು ಮದುವೆ ಅಂತಿದ್ದಾರೆ, ಮಂಟಪ ಅಂತಿದ್ದಾರೆ. ಓ ಮೈ ಗಾಡ್, ನಾವು ಹೇಳಿದಾಗೆ ಮದುಮಗಳಾಗಿ ಎಂಟ್ರಿ ಕೊಡೋದು ಭಾಗ್ಯ ಅಲ್ಲ, ಶ್ರೇಷ್ಠ ಇರೋ ಚಾನ್ಸಸ್ ಇದೆ. ಅದೇ ಕಾರಣಕ್ಕೆ ಭಾಗ್ಯ ಶ್ರೇಷ್ಠನ ಕಳಿಸಿರುವುದು. ಇವತ್ತು ಆ ಯಾವುದೇ ರೀತಿ ತಪ್ಪಾಗಬಾರ್ದು, ಏನಾಗಬೇಕು ಅದನ್ನು ಸರಿಯಾಗಿ ಆಗಬೇಕು ಅಂತ ಭಾಗ್ಯ ಹೇಳ್ತಿದ್ದಾರೆ. ಅಂದರೆ ಅದ್ರ ಇಂದಿನ ಭಾಗ್ಯ ಮರ್ಮವೇನು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಕಾಫಿ ಮಾಡ್ತಿದ್ದಾರೆ, ಅಲ್ಲಿಗೆ ಕುಸುಮ ಅವ್ರು ಬರ್ತಾರೆ. ತುಂಬ ಚೆನ್ನಾಗಿ ಹದವಾಗಿ ದೋಸೆ ಹಿಟ್ಟನ್ನು ಮಾಡಿದ್ಯಾ ಭಾಗ್ಯ, ತುಂಬ ಸಖತ್ತಾಗಿದೆ. ನಿಜ ಹೇಳ, ನಿನಗೆ ಈ ಮನೆಗೆ ಬಂದಾಗ ಏನೂ ಕೂಡ ಗೊತ್ತಿರಲಿಲ್ಲ, ನಿಮ್ಮ ಅಮ್ಮ ಸುನಂದ ಏನೂ ಕೂಡ ನಿಂಗೆ ಹೇಳ್ಕೊಟ್ಟೇ ಇರಲಿಲ್ಲ ಭಾಗ್ಯ, ಎಲ್ಲವನ್ನೂ ಕೂಡ ನಾನೇ ಹೇಳ್ಕೊಟ್ಟಿದ್ದು ನೋಡಿದ್ಯಾ, ಎಲ್ಲ ಕ್ರೆಡಿಟ್ ಕೂಡ ನನಗೆ ಬರಬೇಕು, ಇವತ್ತು ನೀನು ಇಷ್ಟು ಚೆಂದ ಮಾಡ್ತಿದ್ಯಾ ಅಂತ. ಹಾಗೆ ನೀನು ಕೂಡ ತುಂಬ ಚಕಾಚಕ್ ಅಂತ ಕಲ್ತ್ಕೊಂಡ್ಬಿಟ್ಟೆ, ನೀನು ತುಂಬ ತುಂಬ ಚೆಂದ ಕಲ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಹೌದು ಅತ್ತೆ, ನನಗೆಲ್ಲ ಹೇಳ್ಕೊಟ್ಟಿದ್ದು ನೀವೇನೆ, ನೀವು ತುಂಬ ಚೆನ್ನಾಗಿ ಹೇಳ್ಕೊಟ್ರಿ, ಅದಕ್ಕೆ ನಾನು ಕೂಡ ಕಲಿಯುವಾಗಿದ್ದು ಅಂತ ಬಾ ಇಲ್ಲಿ ಭಾಗ್ಯ ಕೂಡ ಹೇಳ್ತಿದ್ದಾರೆ. ಹೌದು, ನಿಮ್ಮ ಮಾವಂಗೆ ಕಾಫಿ ಕೊಡಬೇಕಿತ್ತಲ್ಲ ಅಂತಾಗ ರೆಡಿ ಮಾಡಿದ್ದೀನತ್ತೆ ಅಂತ ಹೇಳ್ತಾರೆ ಭಾಗ್ಯ. ನೋಡಿದೆ ಭಾಗ್ಯ, ನಮ್ಮ ಮನಸ್ಸಲ್ಲಿ ಅನ್ಕೊಂಡಿದ್ದೇನೆ ಪಟ್ಟಂತ ಮಾಡಿಬಿಡ್ತೀಯ ನೀನು, ಅದಕ್ಕೆ ಹೇಳುದು ನೀನು ನನಗೆ ಬೆಸ್ಟ್ ಸೊಸೆ, ಸೊಸೆ ಅಂದರೆ ನನ್ನ ಭಾಗ್ಯ ಅಂತ ಸೊಸೆ ಅಂತ ಭಾಗ್ಯನ ಹೊಗಳುತ್ತಿದ್ದಾರೆ ಕುಸುಮ ಅವರು. ಸರಿ ಆಯಿತು ಅಂತ ಹೇಳಿ ಕಾಫಿ ಕೊಟ್ಟು ಬರ್ತೀನಿ ಅಂತಾರೆ. ಅಷ್ಟರಲ್ಲಿ ಸುನಂದ, ಪೂಜಾ, ಸುಂದ್ರಿ ಎಲ್ಲರೂ ಕೂಡ ಬರ್ತಾರೆ. ಹೌದು, ನೀವು ಕೂಡ ಎಲ್ಲ ಬಂದ ತಡ ಆಗ್ತದೆ, ಬೇಗ ಬೇಗ ಕಾಫಿ ಕೊಟ್ಬಿಡ್ತೀನಿ, ನೀವು ಕೂಡ ಕುಡಿದ್ಬಿಡು, ಎಲ್ಲದಕ್ಕೂ ಕೂಡ ರೆಡಿ ಆಗಿಬಿಡಿ ಅಂತ ಭಾಗ್ಯ ಹೇಳ್ತಾರೆ. ಎಲ್ರಿಗೂ ಕೂಡ ತುಂಬ ಅರ್ಜೆಂಟ್ ಅರ್ಜೆಂಟಾಗಿ ಕಾಫಿ ಪೌಡರ್ ಡಿಕಾಕ್ಷನ್ ಸಕ್ಕರೆ ಹಾಕಿ ಹಾಲು ಹಾಕಿ ಕಾಫಿ ಮಾಡೋಕೆ ಹೋಗ್ತಿದ್ರೆ ಯಾಕಿಷ್ಟು ಅರ್ಜೆಂಟ್ ಮಾಡ್ಕೋತಿದ್ಯಾ ಭಾಗ್ಯ, ಯಾಕಿಷ್ಟು ಅರ್ಜೆಂಟು ನಿಂಗೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಆದರೆ ಇಲ್ಲಿ ಭಾಗ್ಯ ಮಾತ್ರ ಅದು ಅತ್ತೆ ತಡ ಆಗ್ತದೆ ಅಲ್ವಾ, ಎಲ್ಲ ಕೂಡ ಕೆಲಸ ಆದಷ್ಟು ಬೇಗ ಮುಗಿಬೇಕು ತಾನೆ, ಅದಕ್ಕೆ ತರಾತುರಿ ಮಾಡ್ತಿದ್ದೇನೆ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ತದನಂತರ ನೀವೆಲ್ಲ ಏನು ಇನ್ನೂ ಕೂಡ ಇಲ್ಲೇ ನಿಂತಿದ್ರಲ್ಲೋ, ಹೋಗಿ ರೆಡಿ ಆಗ್ತಾರೆ, ನಿಮ್ಮ ರೂಮಿಗೆ ನಾನೇ ತಂದ್ಕೊಟ್ಬಿಡ್ತೇನೆ ಕಾಫಿನ ಅಂತ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ನಾನು ಕೊಡೋದಿಲ್ವ ಮಗಳೇ ಅಂತ ಅಪ್ಪ ಎಂಟ್ರಿ ಕೊಡ್ತಾರೆ. ಅಪ್ಪ ನೀವು ಬಂದರೆ ತುಂಬ ಖುಷಿ ಆಗ್ತದೆ, ನೀವು ಕೂಡ ಕುತ್ಕೊಳ್ಳಿ ಕಾಫಿ ಕೊಡ್ತೀನಿ ಅಂತಾರೆ. ಪೂಜೆ ಅಪ್ಪನ ಹಾಗೆ ಮಾಡ್ತಾರೆ. ತದನಂತರ ಈ ಕಡೆ ಎಲ್ರಿಗೂ ಕೂಡ ಕಾಫಿ ಕೊಡ್ತಾ ಇದ್ರೆ ಏನಿದು ಅಂತ ಅನ್ಕೋತಿದ್ದಾರೆ ಎಲ್ಲರೂ ಕೂಡ. ಸುಂದ್ರಿ ನಾನು ಸಹಾಯ ಮಾಡ್ತೀನಿ ಅಂದಾಗ ಬೇಡ ಸುಂದ್ರಿ ಅಕ್ಕ, ನೀವು ಅಲ್ಲೇ ಇರಿ, ನಾನೇ ಎಲ್ಲನೂ ಕೂಡ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಭಾಗ್ಯ. ಇದನ್ನೆಲ್ಲ ನೋಡಿದ್ರೆ ತರಾತುರಿನ ತುಂಬ ಗಾಬರಿ ಆಗ್ತದೆ ಕುಸುಮ ಮತ್ತು ಪೂಜಾ ಎಲ್ರಿಗೂ ಕೂಡ, ಯಾಕೆ ಭಾಗ್ಯ ಇಷ್ಟು ಅರ್ಜೆನ್ಸ್ ಇಲ್ಲಿದ್ದಾರೆ ಅಂತ. ತದನಂತರ ಇತ್ತ ಕಡೆ ನೋಡಿದ್ರೆ ಎಷ್ಟೋ ತನ್ನ ಕೈಗೆ ಹಾಕಿರೋ ಬ್ಯಾಂಡೇಜ್ನ ತೆಗೆದು ಆಗ ಡೋರನ್ನು ಹಾಕಿ ಬೇಕು ಅಂತ ನಜ್ಜಿದ್ದನ್ನು ನೆನಪು ಮಾಡ್ಕೋತಿದ್ದಾಳೆ. ಈ ಕಡೆ ಭಾಗ್ಯ ಬೇಕು ಅಂತಲೇ ನನ್ನ ಕೈಗೆ ಏಟ್ ಮಾಡಿದೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಎಷ್ಟು ಪೆಟ್ಟು ಮಾಡಿದ್ಯಾ ಅಲ್ವಾ, ಇಷ್ಟೆಲ್ಲ ಕೊಟ್ಟಿರು ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ನಾನು ಕೊಡೋ ಪೆ ಪೆಟ್ಟು ಹೇಗಿರುತ್ತೆ ಗೊತ್ತಾ ನಿನಗೆ, ಅಲ್ಗಾಡಿಸ್ಬಿಡತ್ತೆ, ಅದನ್ನು ಅರ್ಗಿಸ್ಕೊಳ್ಳೋಕ್ಕಾಗಬಾರ್ದು ನೀನು ಅಂತ ಪೆಟ್ಟನ್ನು ಕೊಡ್ತೀನಿ ನೋಡು ಭಾಗ್ಯ ನಿನಗೆ ಅಂತ ಶ್ರೇಷ್ಠ ಅನ್ಕೋತಿದ್ದಾಗಲೇ ಬಾ ಶ್ರೇಷ್ಠ ಮನೆ ಡೋರ್ ನಾಕ್ ಆಗುತ್ತೆ, ಯಾರಿದು ಅಂತ ಬಂದು ನೋಡಿದ್ರೆ ಆಕೆಗೆ ಶ್ರೇಷ್ಠನ ನೀವು ನಿಮ್ಗೊಂದು ಕೊರಿಯರ್ ಬಂದಿದೆ ಅಂತ ಹೇಳ್ತಾರೆ. ಯಾರು ಕಳ್ಸಿದ್ವು ಅಂದಾಗ ಭಾಗ್ಯ ಅಂದ ತಕ್ಷಣ ಶ್ರೇಷ್ಠಕ್ಕೆ ಶಾಕ್ ಆಗುತ್ತೆ, ಏನಪ್ಪ ಇದು ಭಾಗ್ಯ ಕೊರಿಯರ್ ಕಳ್ಸಿದಾಳ ಅಂತ. ತದನಂತರ ಕೊರಿಯರ್ ತೊಗೊಂಡು ಬರ್ತಾಳೆ. ಏನಿದು ಭಾಗ್ಯ ಯಾಕೆ ನಾನು ಕೊರಿಯರ್ ಕಳ್ಸಿರ್ಬೋದು, ಅದೇ ತಾಂಡವ್ ಚೆನ್ನಾಗಿ ಹಿಗ್ಗಾಮುಗ್ಗ ತರಾಟೆಗೆ ತೊಗೊಂಡ ಅನ್ಸುತ್ತೆ, ಅದಕ್ಕೋಸ್ಕರ ಸಾರಿ ಕೇಳೋಕೇನೋ ಕೊರಿಯರ್ ಕಳ್ಸಿರ್ಬೇಕು ಅಂತ ಭಾಗ್ಯ ಸಾರಿ ಶ್ರೇಷ್ಠ ಅನ್ಕೋತಾರೆ. ಓಪನ್ ಮಾಡಿ ನೋಡಿದ್ರೆ ಬಿಗ್ ಶಾಕ್, because ಅದರಲ್ಲಿ ಅಕ್ಷತೆ ಕಾಳು, ಅರಿಶಿನ, ಕುಂಕುಮ ಎರಡೂ ಕೂಡ ಇದೆ. ಅದು ಒಂದು ಮದುವೆಗೆ ಕರಿತಕ್ಕಂಥ ಕರಿಯೋಲೆ ಅಂತಾನೆ ತಿಳ್ಕೊಬಹುದು. ಇದನ್ನು ನೋಡಿದ್ದೆ ಭಾಗ್ಯಗೆ ಇದು ಶ್ರೇಷ್ಠಗೆ ಶಾಕ್ ಆಗುತ್ತೆ. ಇದೇನಪ್ಪ ಇದು, ನನ್ಗೆ ಯಾಕೆ ಭಾಗ್ಯ ಇದನ್ನ ಕಳ್ಸಿದಾಳೆ ಅಂತ ಕಾಲ್ ಮಾಡ್ತಾಳೆ. ಈ ಕಡೆ ಭಾಗ್ಯಕ್ಕೆ ಕಾಲ್ ಮಾಡ್ತಿದ್ದಾಗೆ ನೀನು ಯಾಕೆ ನನಗೆ ಇದನ್ನೆಲ್ಲ ಕಳ್ಸಿದ್ಯಾ ಅಂತಂದ್ರೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಇವತ್ತು ನಂದು ಮತ್ತೆ ನಿಮ್ಮ ಸರು ತಾಂಡವ್ ಅವ್ರದ್ದು ಅಂದರೆ ನಂದು ನನ್ನ ಗಂಡಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದಕ್ಕೆ ನೀನೇ ಬರಬೇಕಲ್ವ, ನೀನು ಬರಲಿಲ್ಲ ಅಂದರೆ ಹೇಗೆ ಸಾಧ್ಯ ಆಗುತ್ತೆ, ನಮ್ಮ ಮನೆಯವ್ರು ಎಷ್ಟು ಕ್ಲೋಸ್ ಫ್ರೆಂಡ್ ನೀನು, ನೀನು ಬರದೆ ಏನಾದರೂ ಇದು ಪರಿಪೂರ್ಣಗೊಳ್ಳೋಕೆ ಸಾಧ್ಯನಾ, ಅದಕ್ಕೋಸ್ಕರ ನಿನ್ನ ಇನ್ವಿಟೇಷನ್ ಇನ್ವೈಟ್ ಮಾಡೋದಕ್ಕೆ ಇನ್ವಿಟೇಷನ್ ಆಗಿ ಅದನ್ನು ಕಳಿಸಿದ್ದೀನಿ, ನೀನು ಇವತ್ತೆಲ್ಲ ನನ್ನ ಜೊತೆನೇ ಇರಬೇಕು, ಈ ಮದುವೆ ನಡೆಸ್ಕೊಡ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಇದನ್ನು ನೋಡಿದ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನಿದು, ಏನು ಮಾಡೋಕ್ಕೆ ಹೊರಟಿದ್ದಾಳೆ ಈ ಭಾಗ್ಯ, ಈ ಭಾಗ್ಯ ಮೂವ್ಸೇ ಗೊತ್ತಾಗ್ತಿಲ್ವಲ್ಲ ಅಂತ ಶ್ರೇಷ್ಠ ಅನ್ಕೋತಾಳೆ. ನಂತರ ಮನೆಗೆ ಡೆಕೋರೇಷನ್ ಮಾಡೋರು ಬಂದಿದ್ದಾರೆ. ಈ ಕಡೆ ಭಾಗ್ಯ ಕೂಡ ತುಂಬ ಚೆನ್ನಾಗಿ ರೆಡಿ ಆಗ್ತಿದ್ದಾರೆ. ಈ ರೆಡಿ ಆಗ್ತಿರ್ಬೇಕಿದ್ರೆ ಈ ಕಡೆ ಏನಿದು ಅಕ್ಕ ಯಾಕೆ ಈ ರೀತಿ ತುಂಬ ವಿಚಿತ್ರವಾಗಿ ಮಾತಾಡ್ತಿದ್ದಾಳೆ ಅಂತ ಪೂಜೆಗೆ ಅನ್ನಿಸ್ತದೆ. Because ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನಾನು ಚೆಂದ ಕಾಣಬೇಕಲ್ವ, ಚೆಂದ ಕಾಣಿಸ್ತಾ ಇದ್ದೀನಿ ತಾನೆ ಅಂತ ಮಾತಾಡ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಏನಿದು ಭಾಗ್ಯ ಯಾಕೆ ತುಂಬ ವಿಚಿತ್ರವಾಗಿ ಮಾತನಾಡ್ತಿದ್ದೆ ಅಂದಾಗ ನಾನೇನಮ್ಮ ಹೇಳ್ತಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಹೇಳಿದೆ ಅಪ್ಪ, ಮೊದಲೇ ಹೇಗೆ ರೆಡಿ ಆಗ್ತಿದ್ನೋ ಹಾಗೆ ಈಗಲೂ ರೆಡಿ ಆಗಿದ್ದೀನಿ, ಅದರಲ್ಲೇನಿದೆ ವ್ಯತ್ಯಾಸ ಅಂತ ಹೇಳ್ತಾರೆ. ತದನಂತರ ಇದಕ್ಕೂ ಮುನ್ನೆ ಒಂದು ಘಟನೆ ನಡೆದಿರತ್ತೆ. ತಾಂಡವ್ ಬಂದಿದ್ದೆ ಈ ಕಡೆ ಏನಿದೆಲ್ಲ ಏನು ಮಾಡೋಕೆ ಹೊರಟಿದ್ಯಾ ಹಾಗೆ ಹೀಗೆ ಅಂತ ರೇಗ್ತಿರ್ತಾರೆ. ಈ ಕಡೆ ಭಾಗ್ಯ ಅಂತೂ ಏನು ನಂದು ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ ಅಂದಾಗ ಪ್ರತಿ ವರ್ಷ ಬರ್ತಿತ್ತು, ಅದೇನು ಈ ವರ್ಷ ಈ ರೀತಿ ಸ್ಪೆಷಲಾಗಿ ಮಾಡ್ತಾ ಇದೆಯಾ ಅಂದಾಗ ಯಾಕೆ ಸ್ಪೆಷಲಾಗಿ ಮಾಡಬಾರ್ದು, ಅದರಲ್ಲಿ ಏನಿದೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊಳ್ಳೋದ್ರಲ್ಲಿ ಅಂತ ಹೇಳಿರ್ತಾರೆ. ಈ ಕಡೆ ಏನು ನಿನ್ನ ತಲೆ ಮೇಲೆ ಏನಾದರೂ ಮರ ಗಿರ ಬಿತ್ತವಳೆ, ತಲೆ ಕೆಟ್ಟವಳಂಗೆ ಆಡ್ತಿದ್ಯಲ್ಲ ಇವತ್ತೆಲ್ಲ ಅಂತ ತಾಂಡವ್ ರೇಗ್ತಾರೆ. ಈ ಕಡೆ ಮಕ್ಕಳು ಇಬ್ಬರು ಬಂದು ಅಪ್ಪ ಅಮ್ಮಂಗೆ ಇಬ್ರಿಗೂ ಕೂಡ ವೆಡ್ಡಿಂಗ್ ಆ್ಯನಿವರ್ಸರಿ ವಿಶಸ್ನ ಕೂಡ ಮಾಡಿರ್ತಾರೆ. ಈ ಕಡೆ ಭಾಗ್ಯ ತಾಂಡವ್ಗೂ ಕೂಡ ಹೋಗಿ ರೆಡಿಯಾಗಿ ನಿಮ್ಮ ಬಟ್ಟೆ ರೆಡಿ ಇದೆ ಅಂತ ಕೂಡ ಹೇಳಿರ್ತಾರೆ. ಆ ಕಡೆ ತಾಂಡವ್ ಕೂಡ ಶಲ್ಯ ಪಂಚೆ ಹಾಕೊಂಡಿದ್ದೆ ಮದುಮಗನಾಗಿ ರೆಡಿ ಆಗ್ತಿದ್ದಾರೆ. ಈ ಕಡೆ ಭಾಗ್ಯ ಮಾತ್ರ ಮದುಮಗಳಾಗಿ ರೆಡಿ ಆಗ್ತಿಲ್ಲ, ಜಸ್ಟ್ ಗೆಸ್ಟ್ ಆಗಿ ಕಾಣಿಸ್ಕೊತಿದ್ದಾರೆ, ಗೆಸ್ಟ್ ರೀತಿ ರೆಡಿ ಆಗ್ತಿದ್ದಾರೆ. ಇದ್ರ ನಡುವೆ ಆ ಕಡೆ ಕುಸುಮ ಅವ್ರು ಬರ್ತಾರೆ. ಕುಸುಮ ಅವ್ರು ಬಂದಿದ್ದೆ ಈ ಕಡೆ ನೀನು ಡೆಕೋರೇಷನ್ ಅವ್ರನ್ನೇನಾದರೂ ಕರೆದಿದ್ಯಾ ಅಂದಾಗ ಹೌದು ಅತ್ತೆ ಅಂತ ಹೇಳಿ ಕೆಳಗಡೆ ಇಳಿದು ಬರ್ತಾಳೆ. ಮೇಡಮ್ ಎಲ್ಲಿ ಡೆಕೋರೇಟ್ ಮಾಡಬೇಕು ಅಂತ ಕೇಳ್ತಾರೆ. ಹೋ ಬಂದ್ರ ಮೇಲ್ಗಡೆ ಮಂಟಪನ ರೆಡಿ ಮಾಡಿಬಿಡಿ ಅಂತ ಹೇಳ್ತಾರೆ. ಅವರು ಕೂಡ ಮಂಟಪ ರೆಡಿ ಮಾಡೋಕೆ ಹೋಗ್ತಿದ್ದಾರೆ. ಏನಿದು ಮಂಟಪ ಹಾಗೆ ಹೀಗೆ ಅಂತ ಕುಸುಮ ಅವ್ರು ಕೇಳಿದ್ದಕ್ಕೆ ಮದುವೆ ಅಲ್ವಾ ಅತ್ತೆ, ಮದುವೆ ಆದಮೇಲೆ ಮಂಟಪ ರೆಡಿ ಇರಲೇಬೇಕಲ್ವಾ, ಅದಕ್ಕೋಸ್ಕರ ಅಷ್ಟೇ, ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಬರ್ತಾಳೆ. ಭಾಗ್ಯ ಅಲ್ಲಿರೋದಿಲ್ಲ. ಶ್ರೇಷ್ಠ ಬರ್ತಿದ್ದಾಗೆ ಈ ಕಡೆ ಸುನಂದ, ಪೂಜಾ ಹಾಗೆ ಕುಸುಮವ್ರು ಎಲ್ಲರೂ ಕೂಡ ನೀನು ಯಾಕೆ ಬಂದೆ, ನಿನ್ಯಾರಿಲ್ಲ ಕರೆದಿದ್ದು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಕೂಡ ಬರ್ತಾರೆ. ಈ ಕಡೆ ನಾನೇನು ಸುಮ್ಮನೆ ಬಂದಿಲ್ಲ ಅಂದಾಗ ಈ ಕಡೆ ಕುಸುಮವ್ರು ನಿನಗೆ ಮಾನ ಮರ್ಯಾದೆ ಇಲ್ವಾ, ಕರೀದೇ ಇದ್ರು ಬರ್ತೀಯಲ್ಲ, ಏನು ಹೇಳಬೇಕು ನಿನ್ನ ಯೋಗ್ಯತೆಗೆ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ರೆಬಲ್ ಆಗ್ತಿದ್ದಾಳೆ.
ತದನಂತರ ಈ ಕಡೆ ಭಾಗ್ಯ ಬಂದಿದ್ದೆ, ನಾನೇ ಕರೆದಿದ್ದು ಅಂದಾಗ ಈ ಕಡೆ ಎಲ್ರಿಗೂ ಶಾಕ್ ಆಗುತ್ತೆ. ಹೌದು, ಶ್ರೀ ಭಾಗ್ಯನೇ ಕರೆದಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದು ಅಂತ ಶ್ರೇಷ್ಠ ಕೂಡ ಹೇಳ್ತಾಳೆ. ಏನು ಭಾಗ್ಯ, ನೀನು ಯಾಕೆ ಕರೆದೆ ಅಂತ ಕುಸುಮವ್ರು ಕೇಳ್ತಿದ್ರೆ ಈ ಕಡೆ ಪೂಜಾ ಕೂಡ ಅಕ್ಕ ನೀನು ಯಾಕೆ ಕರೆದೆ ಅಂತಿದ್ದಾರೆ. ಈ ಕಡೆ ಸುಂದರಿ ಅವ್ರಿಗಂತೂ ಶಾಕ್ ಆಗ್ಬಿಡುತ್ತೆ, because ಭಾಗ್ಯ ಕರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಸುಂದರಿ ಅವರು ಹೇಳಿರ್ತಾರೆ. ಆದರೆ ಈಗ ಭಾಗ್ಯನೇ ಕರೆದಿರುವುದು ಅನ್ನೋದನ್ನು ಕೇಳಿಸ್ಕೊಂಡಂಥ ಸುಂದರಿಗೆ ಶಾಕ್ ಆಗುತ್ತೆ. ತದನಂತರ ಈ ಕಡೆ ಭಾಗ್ಯ ಬಂದಿದ್ದೆ, ಯಾಕೆ ಕರಿಬಾರ್ದು, ನಮ್ಮನೆ ಯಾವುದಾದ್ರೂ ಫಂಕ್ಷನ್ ಶ್ರೇಷ್ಠ ಇಲ್ಲದೆ ನಡೆದಿದ್ದೆ, ಶ್ರೇಷ್ಠ ನಮ್ಮ ಮನೆಯವರ ಪ್ರಾಣದ ಜೀವದ ಗೆಳತಿ ಅಲ್ವಾ, ಅವಳಿಲ್ಲದೆ ಹೇಗೆ ಫಂಕ್ಷನ್ ನಡೆಯುತ್ತೆ ಅಂದಾಗ ಅದು ಅಕ್ಕ ಅವಳು ಬೇರೆ ಯಾರನ್ನೋ ಮದುವೆ ಆಗೋಕೆ ಹೋಗಿದ್ಲು ಅದು ಇದು ಅಂದಾಗ ಅದೆಲ್ಲ ಮುಗ್ದೋಗಿರೋ ಅಧ್ಯಾಯ ಅಲ್ವಾ ಪೂಜಾ, ಅದು ಕಟ್ಕೊಂಡು ನಮ್ಗೆ ಏನಾಗಬೇಕು. ಅತ್ತೆ ಕೂಡ ಅವತ್ತು ಡ್ಯಾನ್ಸ್ ಪ್ರೋಗ್ರಾಮ್ ದಿನ ಕರೆದಿದ್ರಲ್ವಾ, ಇದು ಕೂಡ ಹಾಗೇನೆ, ಅದರಲ್ಲಿ ಏನಿದೆ ವ್ಯತ್ಯಾಸ, ಶ್ರೇಷ್ಠ ನೀನು ಬಂದಿದ್ದು ನನಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಮದುವೆಗೆ ತುಂಬ ತಡ ಆಗ್ತದೆ ಅಂತ ಹೇಳಿ ಭಾಗ್ಯ ಶ್ರೇಷ್ಠನ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠಗೂ ಕೂಡ ಅನ್ನಿಸ್ತಿದೆ, ಏನಿದು ಭಾಗ್ಯ ಮದುವೆಗಿದ್ವೆ ಅಂತದಾಳೆಲ್ಲ, ಏನು ಮಾಡೋಕೆ ಹೊರಟಿದ್ದಾಳೆ ಅವಳು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಇವತ್ತು ಏನಾದರೂ ಅವಮಾನ ಆದರೆ ಖಂಡಿತ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತವ ಇಲ್ಲಿ ಶ್ರೇಷ್ಠ ಅಂತದಾಳೆ. ಈ ಕಡೆ ಪೂಜಾ ನನಗೆ ಯಾಕೋ ಅಕ್ಕಂಗೆ ಭವನ್ ವಿಷಯ ಎಲ್ಲ ಗೊತ್ತಾಗಿದೆ ಅಂತ ಅನ್ನಿಸ್ತದೆ, ಅದಕ್ಕೆ ಶ್ರೇಷ್ಠನ ಕರೆದಿರ್ಬೋದು, ಅಕ್ಕನ ನಡವಳಿಕೆ ನೋಡಿದ್ರೆ ನಂಗೆ ಹಾಗೆ ಅನ್ನಿಸ್ತದೆ ಅಂತ ಪೂಜಾ ಹೇಳ್ತಿದ್ರೆ, ದಯವಿಟ್ಟು ಆ ರೀತಿ ಮಾತ್ರ ಹೇಳ್ಬೇಡ ಪೂಜಾ, ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಆಗಬಾರ್ದು ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಆದರೆ ಕುಸುಮ ಅವರು ಏನು ಆಗಬಾರ್ದು ಅನ್ಕೊಂಡ್ರು ಅದೇ ನಡೀತದೆ. ಮಂಟಪ ಸಿದ್ಧಗೊಳ್ತಿದೆ. ಅಂದು ಆಗಿದ್ದ ತಪ್ಪನ್ನ ಇಂದು ಭಾಗ್ಯ ಸರಿಪಡಿಸ್ತಿದ್ದಾರೆ. ತಾಂಡವ್ಗೆ ಇಷ್ಟಪಟ್ಟಿರೋ ಹುಡುಗಿ ಜೊತೆನೆ ಮದುವೆ ಮಾಡಿಸ್ಬೇಕು ಅಂತ ಭಾಗ್ಯ ನಿರ್ಧಾರ ಮಾಡಿದ್ದೆ. ಶ್ರೇಷ್ಠ ಮತ್ತೆ ತಾಂಡವ್ ನ ಮದುವೆಗೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಭಾಗ್ಯ ಅನ್ನಿಸ್ತದೆ. ಅದಕ್ಕೆ ಗೋಸ್ಕರನೇ ಮದುವೆ ಮಂಟಪ ರೆಡಿ ಆಗಿದೆ. ಇಲ್ಲಿ ಮದುಮಗಳಾಗಿ ಎಂಟ್ರಿ ಕೊಡ್ತಿರೋದು ಭಾಗ್ಯ ಅಲ್ಲ, ಈ ಕಡೆ ಹಸಮಣೆ ಹೇರಿ ಕೂತಿರ್ತಕ್ಕಂಥ ತಾಂಡವ್ ಪುರೋಹಿತರು ಕೂಡ ಬಂದಿದ್ದಾರೆ. ಪುರೋಹಿತರ ಮುಖಾಂತರನೇ ಮರು ಮದುವೆನ ತಾಂಡವ್ಗೆ ಮಾಡಿಸೋಕೆ ಮುಂದಾಗ್ತಾಳೆ ಈ ಕಡೆ ಭಾಗ್ಯ. ಎಲ್ಲರೂ ಕೂಡ ಭಾಗ್ಯ ಬರ್ತಾಳೆ ಅನ್ಕೊಂಡ್ರೆ ಭಾಗ್ಯ ಇಟ್ಕೊಂಡು ಕರ್ಕೊಂಡು ಬರೋದು ಶ್ರೇಷ್ಠನ. ಶ್ರೇಷ್ಠನೇ ಮದುಮಗಳಾಗಿ ಎಂಟ್ರಿ ಕೊಡ್ತದಾಗೆ ತಾಂಡವ್ ಸಮೇತ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಹಾಗಾದ್ರೆ ಭಾಗ್ಯ ಇಂದು ತನ್ನ ಗಂಡನನ್ನ ಶ್ರೇಷ್ಠ ಜೊತೆ ಮದುವೆ ಮಾಡಿಸೇ ಬಿಡ್ತಾಳೆ. ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಜೊತೆಗೆ ಇಲ್ಲಿ ಸೂಕ್ಷ್ಮವಾಗಿ ಸಾಕಷ್ಟು ವಿಷಯಗಳನ್ನ ಹೇಳಿದ್ದು ಭಾಗ್ಯ, ಅತ್ತೆ ನಿಮ್ಮ ಮಗಂಗೆ ಇಷ್ಟ ಆಗುವಾಗೆ ನಾನು ರೆಡಿ ಆಗಿದ್ದಾನೆ, ಈ ರೀತಿ ಇದ್ರೆ ಇಷ್ಟ ಆಗತ್ತಲ್ವಾ ಅಂತೆಲ್ಲ. ಕುಸುಮ ಅವ್ರಿಗೆ ನೆನಪಾಗಿದೆ, ಭಾಗ್ಯಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿ ಬಿಟ್ಟಿದ್ಯಾ ಅನ್ನೋ ಸತ್ಯ ಗೊತ್ತಾಗೋದ್ರಲ್ಲಿದೆ. ಫೈನಲಿ ಇಲ್ಲಿ ಏನಾಗುತ್ತೆ, ಹಸೆಮಣೆ ಏರಿರೋ ಶ್ರೇಷ್ಠ ತಾಂಡವ್ ಇನ್ನೇನು ಗಟ್ಟಿ ಮೇಳ ಮೊಳಗೋದೊಂದೇ ಬಾಕಿ. ಭಾಗ್ಯನೇ ಮುಂದೆ ನಿಂತು ತಾಂಡವ್ ಶ್ರೇಷ್ಠ ಮದುವೆ ಮಾಡಿಸ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.